ನಮ್ಮ ಮಠದವರು ಇದರಲ್ಲಿ ನಿರ್ಮಾಣ ಪ್ರಮೋಟರ್ಸ್ ಅಂತ ಹೇಳ್ಬಿಟ್ಟು ಮಠದ ಅವರು ಪೂರ್ತಿ ಸಿಬ್ಬಂದಿ ವರ್ಗ ಮಠದಲ್ಲಿ ಅವತ್ತೇನು ಕಾರ್ಯಕ್ರಮ ಇದ್ದಾಗ ಫುಲ್ ರಜಾ ಕೊಟ್ಬಿಟ್ಟು ಅಷ್ಟು ಟೀಮು ಕೂಡ ಇಲ್ಲಿ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಚೆನ್ನಾಗಿ ಮತ್ತು ಬಂದು ಹೋಗ್ತಿದ್ದಾರೆ ಜನ. ಎಲ್ಲದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಇರ್ತದೆ ಮಾಮೂಲಿ. ಆ ಒಂದು ಪ್ಯಾಟರ್ನ್ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಞೂ
ಆಮೇಲೆ ಬಂದು ಮೈಸೂರಲ್ಲೂ ಸುಮಾರು ಕಡೆ ಎಲ್ಲ ಇದ್ವು, ಎಲ್ಲೆಲ್ಲಿದ್ವೋ ಅಲ್ಲೆಲ್ಲ ಹೋಗಿ ಊಟ ಮಾಡಿದ್ವಿ.
ಮೈಸೂರಲ್ಲಿ ಬೇರೆ ಏನಾದ್ರು ಬ್ರಾಂಚ್ ಮಾಡಬೇಕು ಅಂತಿದೆಯಾ ಅಥವಾ ಫ್ರಾಂಚೈಸ್
ಮೈಸೂರಲ್ಲಿ ಈಗ ನಾವು ಚಾಮುಂಡಿಪುರಮಲ್ಲಿ ಇದ್ದೀವಿ ಸರ್. ತುಂಬ ಜನ ಬಂದು ಹೇಳ್ತಾರೆ, ನಾವು ವಿಜಯನಗರ ತರ್ಡ್ ಸ್ಟೇಜು ಫೋರ್ ಸ್ಟೇಜಿಂದ ಬರೋಕ್ಕೆ ನಾವು ಅಲ್ಲಿಂದ ಬರೋಕ್ಕೇ ಇಪ್ಪತ್ತು ಕಿಲೋಮೀಟ್ರ್ ಆಗೋಗುತ್ತೆ, ನೀವು ಆ ಕಡೆ ಒಂದು ಯಾಕೆ ಮಾಡಬಾರ್ದು ತುಂಬ ಜನ ಕೇಳ್ತಿದ್ದಾರೆ.
ಆ ಥರದ್ದು ಏನಾದರೂ ಬೇರೆ ಮಾರಾಟಕ್ಕೆ ಏನಾದ್ರು ಇಟ್ಟಿದ್ದೀರಾ ಇಲ್ಲಿ?
ಇಲ್ಲಿ ಇಟ್ಟಿಲ್ಲ.
ಹ್ಞೂ
ಅವರಾಗೆ ಏನೋ ಕೇಳಿದ್ರೆ ಪರ್ಟಿಕ್ಯುಲರ್ ಚಟ್ನಿ ಪುಡಿ, ಸಾರಿನ ಪುಡಿ ಇಂಥದ್ದೇ ಬೇಕು ಅಂತ ಕೇಳಿದ್ರೆ ಕೊಡ್ತೀವಿ. ಆ್ಯಕ್ಚುಲಿ ಈಗ ಪಕ್ಕದಲ್ಲಿ ಒಂದು ಜಾಗ ಖಾಲಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕಾಂಡಿಮೆಂಟ್ ನಮ್ಮದು bojanapriya ಐಟಮ್ ಯೂಸ್ ಮಾಡೋ ಐಟಮ್ಗಳನ್ನೇ ಒಂದು ಕಾಂಡಿಮೆಂಟ್ಸ್ ಥರ ಮಾಡೋಣ ಅಂತೇಳಿ ಆ ಹಬ್ಬದ ಏನು ವಿಶೇಷ ಇರುತ್ತೆ ಆ ಅಡುಗೆನೇ ಮಾಡಿಸ್ತೀವಿ.
ಹ್ಞೂ
ಈಗ ಇವತ್ತು ಸಂಕ್ರಾಂತಿ ಹಬ್ಬ ನಾವು ಮನೇಲಿದ್ದರೆ ಏನು ಮಾಡ್ತಿದ್ವೋ ಅದೇ ಅಡುಗೆ ನಮ್ಮ ಹೋಟ್ಲಲ್ಲಿ ಇರುತ್ತೆ. ಅವತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಆಗಿರ್ಬೋದು, ಗಣಪತಿ ಹಬ್ಬ ಅಂದರೆ ಕಡಬೆ ಸ್ವೀಟು, ಯುಗಾದಿ ಹಬ್ಬದ ದಿವಸ ಹೋಳಿಗೆ ಸ್ವೀಟು.
ಏನಾದರೂ ಯಾರ್ದಾದ್ರು ಮನೆಗೆ ನೀವು ಮಡಿಯಲ್ಲಿ ಬೇಕು ಅಂದರೆ?
ಅದು ಪ್ಯೂರ್ ಮಡಿನಲ್ಲಿ ಅಗ್ಗಿಷ್ಟಿಗೆನಲ್ಲಿ ಅಥವಾ ಇದ್ದಿಲೊಲೆನಲ್ಲಿ ಅಡುಗೆಗಳು ಮಾಡಿಕೊಟ್ಟಿದ್ವಿ.
ಆಮೇಲೆ ಇಲ್ಲಿವರೆಗೆ ನಿಮ್ಮ ಇಷ್ಟು ಎಕ್ಸ್ಪೀರಿಯನ್ಸಲ್ಲಿ ಮರೆಯಲಾರದಂಥ ಕೆಲವು ಕ್ಷಣಗಳೇನಾದ್ರು ಇದೆಯಾ?
ನಮಗೆ ಏನಾಗ್ಬಿಡ್ತು, ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಸರಿ ಒಂದು ಕಾಲ್ ಬಂತು.
ಹ್ಞೂ
ಅವರು, ಸರ್ ನಾನು ಅರ್ಜುನ್ ಜನ್ಯ ಅವ್ರ ಮ್ಯಾನೇಜರು, ನಮ್ಮ ಬಾಸ್ ನಿಮ್ಮಲ್ಲಿ ಊಟಕ್ಕೆ ಬರ್ತಾರಂತೆ ಅಂತ ಅಂದರು.
ಹ್ಞೂ
ನನಗೆ ಯಾರೋ ಸುಮ್ಮನೆ ನಾವು ಫ್ರ್ಯಾಂಕ್ ಮಾಡಲಿಕ್ಕೋಸ್ಕರ ಮಾಡ್ತಾರೆ, ಯಾರು ಹೇಳಪ್ಪ ನಂಗೆ ಗೊತ್ತು ಅಂದರೆ.
ಹ್ಞೂ
ಇಲ್ಲ ಸರ್ ಅಂದ್ಬಿಟ್ಟು ಅವ್ರು ಅವ್ರು ಬಾಗಿಲಲ್ಲಿ ನಿಂತ್ಕೊಂಡು ಫೋನ್ ಮಾಡ್ತಿದ್ದಾರೆ, ನಂಗೆ ಗೊತ್ತೇ ಇಲ್ಲ. ಬಂದ್ಬಿಟ್ಟು, ಇಲ್ಲ ನಮ್ಮ ಬಾಸು ಫ್ಯಾಮಿಲಿಯಲ್ಲೇ ಇವತ್ತು ನಿಮ್ಮಲ್ಲಿ ಊಟಕ್ಕೆ ಬರ್ತಾರಂತೆ, ಅವರು ಎಲ್ಲೋ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಾರೆ, ಅವರು ಈ ಬ್ರಾಹ್ಮಣ ಶೈಲಿ ಊಟ ಕೆಳಗಡೆ ಕೂತು ಊಟ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಗೆ ಆಶ್ಚರ್ಯ. ಒಂದು ಭಾನುವಾರ ನಮ್ಮ ಸಖತ್ ರಶ್ ಬೇರೆ ಇರುತ್ತೆ, ಹೆಂಗಪ್ಪ ಅಂತಂದ್ವಿ.
ಹಾಂ
ಹ್ಞೂ ಸರಿ ಸರಿ ಕೇಳಿ ಸರಿ.
ಹಾಂ
ಅವತ್ತು ಹನ್ನೆರಡು ಗಂಟೆಗೆ ಅರ್ಜುನ್ ಜನ್ಯ ವಿತ್ ಫ್ಯಾಮಿಲಿ ಸಮೇತ ಹೆಂಡತಿ ಮಕ್ಕಳು ಎಲ್ಲರೂ ಬಂದರು.
ಹ್ಞೂ
ಸಪ್ರೇಟಾಗಿ ಇಲ್ಲಿ ಬಂದು ಒಳಗಡೆ ಕೂತು ಊಟ ಮಾಡಿ ಬೇಡ ಬಹಳ ಖುಷಿಪಟ್ಟು.
ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಅವ್ರು ಮೈಸೂರಲ್ಲಿ ಏನೇ ಶೂಟಿಂಗ್ ಇದ್ರು ಕೂಡ ನಾವು ಫೋನ್ ಮಾಡಿಬಿಟ್ಟು ಕೆಲವು ಸರಿ ಇಲ್ಲಿಂದ ತರಿಸ್ಕೋತಾರೆ, ಇಲ್ಲಾಂದರೆ ಮತ್ತೆ ಅವ್ರು ಇಲ್ಲಿಗೂ ಊಟಕ್ಕೆ ಮತ್ತೆ ರಿಪೀಟಾಗಿ ಮತ್ತೆ ಕಡೆ ಊಟಕ್ಕೆ ಬಂದರು.
ಹ್ಞೂ ಹ್ಞೂ ಮತ್ತೆ ಯಾರಾದರೂ ಬಂದರು ಅದೇ ಥರ?
ಅದೇ ಥರ ನಮ್ಮ ಮಠದವರು ಇದರಲ್ಲಿ ನಿರ್ಮಾಣ ಪ್ರಮೋಟರ್ಸ್ ಅಂತ ಹೇಳ್ಬಿಟ್ಟು ಮಠದ ಅವರು ಪೂರ್ತಿ ಸಿಬ್ಬಂದಿ ವರ್ಗ ಮಠದಲ್ಲಿ ಅವತ್ತೇನು ಕಾರ್ಯಕ್ರಮ ಇದ್ದಾಗ ಫುಲ್ ರಜಾ ಕೊಟ್ಬಿಟ್ಟು ಅಷ್ಟು ಟೀಮು ಕೂಡ ಇಲ್ಲಿ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಚೆನ್ನಾಗಿ ಮತ್ತು ಬಂದು ಹೋಗ್ತಿದ್ದಾರೆ ಜನ.
ಹ್ಞೂ ಹ್ಞೂ ಪ್ರವಾಸಿಗರು ತುಂಬ ಜನ ಬರ್ತಾರೆ ಅಲ್ಲಿ.
ತುಂಬ ಜನ ಬರ್ತಾರೆ. ಆಟೋದಲ್ಲಿ ಬಂದು ಲಗೇಜ್ನ ಆಟೋದಲ್ಲೇ ಇಟ್ಬಿಟ್ಟು ಊಟ ಮಾಡಿಕೊಂಡು ಡೈರೆಕ್ಟಾಗಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾರೆ.
ಮತ್ತು ರಜೆ ಇಲ್ಲ ನಿಮಗೆ?
ರಜಾನೇ ಇಲ್ಲ, ಮುನ್ನೂರ ಅರವತ್ತೈದು ದಿವಸನೂ ಇರುತ್ತೆ.
ಅದೊಂದು ಒಳ್ಳೆಯದು.
ಮತ್ತು ಈ ಸರಿ ವಿಶೇಷವಾಗಿ ದಸರಾದಲ್ಲಿ ಏನು ಮಾಡಿದ್ವಿ ಅಂದರೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಊಟ ಶುರು ಮಾಡ್ತು ಅಂದರೆ ರಾತ್ರಿ ಹತ್ತು ಗಂಟೆಗೆ ಯಾವಾಗ ಬಂದರೂ ಊಟ ಸಿಗಬೇಕು, ಆ ಥರ ಫುಲ್ಲು ಊಟ ಇಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಸರ್, ಈಗ ಜಗತ್ತನ್ನು ಗೆಲ್ಲುವ ಮೊದಲು ಜಗಲಿಯನ್ನು ಗೆಲ್ಲುವಂತಾರೆ. ಯಾವಾಗಲೂ ಸಾಮಾನ್ಯ ಸ್ಥಳೀಯರಿಗೆ ಏನೇ ಅದ್ಭುತ ಕೊಡಿ, ಅವರಿಗೊಂಥರ ಅಸಡ್ಡೆ ಅದು. ನಿಮ್ಮ ಅಭಿಪ್ರಾಯ ಏನು ಇಲ್ಲಿ ನಿಮ್ಮ ಹೋಟೆಲ್ಗೆ ಸ್ಥಳೀಯರ ರೆಸ್ಪಾನ್ಸ್ ಹೇಗಿದೆ?
ಇಲ್ಲ, ಸ್ಥಳೀಯ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ
ಮೊದಲು ದಿನ ಬಂದಾಗ ಫಸ್ಟ್ ಫಸ್ಟ್ ನಮಗೆ ಹೇಳೋರು, ಇಲ್ಲ ಇನ್ನೂರೈವತ್ತು ರೂಪಾಯಿ ತುಂಬ ಜಾಸ್ತಿ ಆಯಿತು, ನೂರು ರೂಪಾಯಿಗೆ ಮಾಡಿ, ಯಾಕೆ ಅಷ್ಟೊಂದು ಪ್ಲೇಟ್ ಮೀಲ್ಸ್ ಕೊಡಿ, ನಮ್ಗೆ ಊಟ ತುಂಬ ಚೆನ್ನಾಗಿದೆ, ನಾವು ದಿನ ಬಂದು ತಿಂತೀವಿ, ಅದು ಇಷ್ಟೊಂದು ತಿನ್ನೋಕ್ಕಾಗೋದಿಲ್ಲ ಅದಕ್ಕೆ ಅಂದರು.
ಹ್ಞೂ ಹ್ಞೂ ಹಾಂ ಹ್ಞೂ
ಅದಕ್ಕೆ ನಾವು ಹೇಳಿದ್ವಿ, ಇಲ್ಲ ಸರ್, ನೀವು ಪ್ಲೇಟ್ ಮೀಲ್ಸ್ಗೆ ನಾರ್ಮಲ್ ಊಟಕ್ಕೆ ನಾವು ಈ ರೋಡಲ್ಲೇ ಒಂದು ಐವತ್ತು ಹೋಟ್ಲು ಸಿಗುತ್ತೆ.
ಹೌದು.
ಸೊ ನಮ್ಮದು ನಮ್ಮ ಕಾನ್ಸೆಪ್ಟ್ ಇರೋದೇ ಹೊಟ್ಟೆ ತುಂಬ ಊಟ ಮಾಡಬೇಕು, ಪಕ್ಕ ಬ್ರಾಹ್ಮಣ ಶೈಲಿ ಅಥೆಂಟಿಕ್ ನಾವೇನು ಊಟ ಅನ್ಕೋತೀವಿ ಆ ಥರದ್ದೆಲ್ಲ ಇರಬೇಕು.
ಹ್ಞೂ
ಆ ಥರದ್ದೇ ಕಾನ್ಸೆಪ್ಟಲ್ಲೇ ನಾವು ಇದನ್ನು ಓಪನ್ ಮಾಡಿರೋದ್ರಿಂದ ಪ್ಲೇಟ್ ಮೀಲ್ಸ್ ಆಗಲಿ ಅಥವಾ ಲಿಮಿಟೆಡ್ ಆಗಲಿ ಆ ಥರದ್ದು ನಾವು ಮಾಡೋದೇ ಇಲ್ಲ ಅಂತ ಹೇಳಿದ್ವಿ. ಆಮೇಲೆ ಈಗ ಅದಕ್ಕೆ ವಾರದಲ್ಲಿ ಡೈಲಿ ಬರೋರು ವಾರದಲ್ಲಿ ಎರಡು ದಿನ ಕಂಪಲ್ಸರಿ ಬರ್ತಾರೆ. ನಮ್ಮ ಶುರುನಲ್ಲಿ ಒಬ್ಬ ಕಸ್ಟಮರ್ ಇದ್ದರು, ಹದಿನೈದು ದಿನ ಕಂಟಿನ್ಯೂ ಬಂದರು ಸರ್.
ಹ್ಞೂ ಹ್ಞೂ
ಅವ್ರು ಫಿಕ್ಸು ದಿನ ಅವ್ರು ಬಂದು ಬಂದೇ ಬರ್ತಾರೆ, ಆ ಥರ ಕಂಟಿನ್ಯೂ ಬಂದು ಊಟ ಮಾಡೋರು ಕೂಡ ಇದ್ದಾರೆ ನಮ್ಮಲ್ಲಿ.
ಅಂದರೆ ನನ್ನ ಎಕ್ಸ್ಪೀರಿಯೆನ್ಸು ನಾನು ಬೆಂಗಳೂರಲ್ಲಿರೋದ್ರಿಂದ
ಹಾಂ ಸರ್,
ನೀವು ಇನ್ನೂರೈವತ್ತು ರೂಪಾಯಿಗೆ ಇಷ್ಟು ಅನ್ಲಿಮಿಟೆಡ್ ಈ ರೀತಿ ಕೊಡೋದು, ನೀವು ಸ್ವಲ್ಪ ಸುಧಾರಿಸ್ಕೊಳ್ಳೋದು ಹೇಗೆ ಅಂತ ನಂಗೆ ಅರ್ಥ ಆಗೋದು. ಅಂದರೆ ಈಗಿನ ಧಾರಣ ಮಟ್ಟದಲ್ಲೆಲ್ಲ ಇದೇನು ರೇಟಿನ ಬಗ್ಗೆ ಇಲ್ಲಿ ಚರ್ಚೆ ನಡೀತದೆ ಅಂತಂದರೆ ಅದು ಆಶ್ಚರ್ಯ.
ಹೌದು,
ಹೌದು. ಸೊ ವೀಕ್ಷಕರೇ, ನಾವು ಸ್ವಲ್ಪ ಊಟ ಮುಂದುವರಿಸ್ತೇವೆ. ಊಟ ಆದಮೇಲೆ ಮತ್ತೆ ಉಳಿದಂತೆ ಒಂದಿಷ್ಟು ಮಾತಾಡೋಣ. ಸರಿ, ಊಟ ಅದ್ಭುತವಾಗಿತ್ತು.
ತುಂಬ
ಬೀಡಾದವರೆಗೂ ಸ್ವೀಟ್ ಅಂತೂ ಅದು ಎರಡು ಮೂರು ಬಗೆ ಸ್ವೀಟ್ ಕೊಟ್ಟರು.
ಹೌದು.
ಹೌದು, ಅದು ಎಲ್ಲರಿಗೂ ಅಷ್ಟೇ.
ಹಾಂ ಸರ್, ರೆಗ್ಯುಲರಾಗಿ ಅಷ್ಟೇ ಒಂದು ಪಾಯಸ, ಅದು ಬಾಳೆ ಎಲೆಯಲ್ಲೇ ಒಂದು ಭಾಗ, ಅದು ಬಿಟ್ಟು ಎರಡು ಥರ ಸ್ವೀಟ್ ಇರುತ್ತೆ.
ಹ್ಞೂ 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 ಸೊ
ವಾರದಲ್ಲಿ ಎರಡು ವೆರೈಟಿ ಇದೆ, ಎರಡು ದಿನ ಹೋಳಿಗೆ, ಒಂದಿನ ಚಿರೋಟಿ, ಪೇಣಿ, ಮತ್ತು ಎಲ್ಲ ಸಾಂಪ್ರದಾಯಿಕದ್ದು ಭಕ್ಷ್ಯಗಳನ್ನೇ ಮಾಡಿಸುತ್ತೆ. ಹ್ಞೂ
ಹ್ಞೂ ಹ್ಞೂ ನಿಮ್ಮ ನಿಮ್ಮ ಇಡೀ ಇಲ್ಲಿವರೆಗಿನ ಒಡನಾಟದಲ್ಲಿ ಈ ಥರದ ಹೋಟೆಲ್ ಎಲ್ಲಾದರೂ ಬೇರೆ ನೋಡಿದ್ದೀರಾ ನೀವು? ಅಥವಾ ನಿಮಗೆ ಆ ಇನ್ಸ್ಪೈರ್ ಮಾಡಿದ್ದು ಕೇವಲ ನಿಮ್ಮ ಏನು ಹಿಂದೆ ಅಡುಗೆಯ ದಂಧೆ ಕೆಲಸವನ್ನೇ ಮಾಡ್ತಾ ಇದ್ರಿ ಅದರಿಂದಲೇ, ಅಥವಾ ಏನಾದರೂ ನಿಮ್ಗೆ ಬೇರೆ?
ಹೌದು. ಇಲ್ಲ, ಅಂದರೆ ನಾವೇನು ಮಾಡಿದ್ವಿ, ಬಾಳೆಲೆ ಊಟದ್ದನ್ನು ನಾವು ಕಾನ್ಸೆಪ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಪ್ಲ್ಯಾನ್ ಮಾಡಿಕೊಂಡು ಎಲ್ಲೆಲ್ಲಿ ಯಾರಾದರೂ ಆ ಥರ ಮಾಡ್ತಾ ಇದ್ದಾರಾ ಅಂದ್ಬಿಟ್ಟು ಒಂದು ಹದಿನೈದು ದಿನ ತುಂಬ ಸರ್ವೆ ಮಾಡಿದ್ವಿ.
ಹ್ಞೂ
ಒಂದ್ಸರಿ ಬ್ಯಾಂಗ್ಳೂರಿಂದ ಬರ್ಬೇಕಾದ್ರೆ ಕದಂಬ ಹೋಟ್ಲಲ್ಲಿ ಊಟ ಆಯಿತು, ಅಲ್ಲೂ ಬಾಳೆಲೆ ಊಟ ಸ್ಟಾರ್ಟ್ ಮಾಡಿದ್ರು ಹೊಸದಾಗಿ.
ಹ್ಞೂ
ಊಟ ಮಾಡಿದ್ವಿ, ನಾರ್ಮಲ್ ಊಟ ಥರನೇ ಇತ್ತು. ಬಾಳೆಲೆ ಊಟದ್ದು ಆ ಒಂದು ಮಾಮೂಲಿ ಎಲ್ಲ ಐಟಮು ಇದೆ, ಬಟ್ ಆದರೆ ಆ ಊಟದಲ್ಲಿ ಇರಬೇಕಾದಂಥ ಒಂದು ಸ್ವಾದ ಕಾಣಿಸ್ಲಿಲ್ಲ, ಕಲ್ಚರು ಇರಲಿಲ್ಲ.
ಹೌದು, ಒಂದು ಕಲ್ಚರು ಇರಲಿಲ್ಲ.
ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಇರ್ತದೆ ಮಾಮೂಲಿ, ಆ ಒಂದು ಪ್ಯಾಟರ್ನ್ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಞೂ.
ಆಮೇಲೆ ಬಂದು ಮೈಸೂರಲ್ಲೂ ಸುಮಾರು ಕಡೆ ಎಲ್ಲ ಇದ್ವು, ಎಲ್ಲೆಲ್ಲಿದ್ವೋ ಅಲ್ಲೆಲ್ಲ ಹೋಗಿ ಊಟ ಮಾಡಿದ್ವಿ. ಹೇಗೆ ಯಾವ ರೇಟಿಗೆ ಕೊಡ್ತೀರಿ, ಊಟದಲ್ಲಿ ಏನಿದೆ, ಯಾವ ಯಾವ ಥರ ಜನಗಳು ಜಾಸ್ತಿ ಬರ್ತಾ ಇದ್ದಾರೆ ಒಂದು ವಾರ ಅಬ್ಸರ್ವ್ ಮಾಡಿಬಿಟ್ಟು, ಇಲ್ಲ ಎಲ್ಲ ಸರಿ ಇದೆ, ಬಟ್ ನಮ್ಮ ಕ್ವಾಲಿಟಿ ಕೊಟ್ಟರೆ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಜನ ಅಂತ ಹೇಳ್ಬಿಟ್ಟು ಸೇಮ್ ಬಾಳೆಲೆ ಊಟನೇ ಮಾಡಿ ನಾವು ಆರ್ಡ್ರ್ಗಳು ತೊಗೊಂಡ್ರೆ ಮದುವೆ ಮನೆಗಳಲ್ಲಿ ಯಾವ ಥರ ಏನೇನು ಅಡುಗೆ ಮಾಡ್ತೀವೋ ಅಂಥದನ್ನೇ ಇಟ್ಕೊಂಡು ಬಾಳೆಲೆ ಊಟನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
No onion garlic, traditional food ಹಾಗೆ ಇರಬೇಕು.
hmm hmm
ಯಾರು ಏನೇ ಹೇಳಿದ್ರು ಕೂಡ ನಮ್ಮ ಥರ ಬಿಡಬಾರ್ದು.
ನಿಮ್ಗೆ ಅದು ಇಲ್ಲ ಅನ್ನೋ ಕಾರಣಕ್ಕಾಗಿ ಏನೋ ಅಬ್ಜೆಕ್ಷನ್ ಏನು ಬಂದಿಲ್ಲ?
ಇಲ್ಲ, ಏನು ಈರುಳ್ಳಿ ಬೆಳ್ಳುಳ್ಳಿ ಅಂತ ಯಾರೂ ಅಂದಿಲ್ಲ.
ಹ್ಮ್
ಸರ್ ಈರುಳ್ಳಿ ಬೆಳ್ಳುಳ್ಳಿ ಅಂತ ನೋಡಿದ್ವಿ, ಭಾಳ ಖುಷಿ ಆಯಿತು, ಅದಕ್ಕೆ ಬಂದ್ವಿ ಅನ್ನೋರೇ ಬಂದಿದ್ದಾರೆ, ಆ ಥರದವರೇ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೆಷ್ಟೋ ಜನ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇಷ್ಟೆಲ್ಲ ಅಡುಗೆ ಮಾಡ್ಬೋದಾ, ಅದು ನಿಜವಾಗ್ಲೂ ಗೊತ್ತಿರಲಿಲ್ಲ ಅನ್ನೋ ಜನಗಳು ಬಂದಿದ್ದಾರೆ.
ಹೌದು, ಮತ್ತೆ ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಇದ್ರೂ ಇಷ್ಟು ರುಚಿಕಟ್ಟಾಗುತ್ತಲ್ಲ.
ಹಾಂ ಹೌದು ಸರ್, ಈರುಳ್ಳಿ ಬೆಳ್ಳುಳ್ಳಿ ನಾವು ಏನು ಬೇಡ ಬೇಡ, ಇನ್ನೂ ನಾವು ನಮ್ಮ ಸಂಪ್ರದಾಯದ ಪ್ರಕಾರ ಹೋದರೆ ನಾವು ಟೊಮೊಟೊನೂ ಯೂಸ್ ಮಾಡಲ್ಲ.
ಹ್ಮ್
ಸೊ ಆ ಥರದ ಅಡುಗೆಗಳನ್ನು ಮಾಡ್ತೀವಿ. ಮತ್ತು ಈಗ ಚಾತುರ್ಮಾಸ ವ್ರತಗಳಲ್ಲಿ ನಾವು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಹುಣಸೆಹಣ್ಣು ಯೂಸ್ ಮಾಡಲ್ಲ, ಆ ಥರದ್ದು ಇನ್ನು ತುಂಬ ಚೆನ್ನಾಗಿ ಮಾಡ್ತೀವಿ. ಬಟ್ ಆದರೆ ಪಬ್ಲಿಕ್ ಅದನ್ನ ಇಷ್ಟಪಡೋದಿಲ್ಲ. ಆ ಮೇಯ್ನಾಗಿ ಏನು ಬೇಕೇ ಬೇಕು ಅಂಥವನ್ನ ಇಟ್ಕೊಂಡು ಆ ಟ್ರೆಡಿಷ್ನಲ್ ಫುಡ್ನ ಕೊಡ್ತಾಯಿದ್ದೀವಿ.
ಹೌದೌದು. ನಿಮಗೆ ಒಂದು ಮೈಸೂರಿನ ಬ್ರಾಹ್ಮಣರ ಅಡುಗೆಯ ಹೋಟೆಲ್ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಏನಾದರೂ?
ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ಥರದ್ದು ಯಾವುದು ನೆಗೆಟಿವ್ ಆ ಥರ ಗಲಾಟೆಗಳು ಯಾವುದು ಬಂದಿಲ್ಲ ನಮಗೆ.
ಹಾಂ ಹ್ಮ್ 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 ಈಗ ಇದನ್ನು ಮುಂದೆ ಏನಾದರೂ ಫ್ರಾಂಚೈಸಿ ಆ ಥರದ್ದು ಏನಾದ್ರು ಮಾಡೋ ಆಲೋಚನೆ ಇದೆ?
ಹಾಂ ಸರ್, ಈಗ ಇದನ್ನು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. ಇದು ನಮ್ಮದು ಇದು ಹೇಗಾಗುತ್ತೆ, ಜನ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅದನ್ನು ನೋಡಿಕೊಂಡು ನೆಕ್ಸ್ಟು ಬ್ಯಾಂಗ್ಳೂರ್ನಲ್ಲೂ ಬ್ರ್ಯಾಂಚ್ ಮಾಡಬೇಕು ಅಂತಿದ್ದೀವಿ.
ಹ್ಮ್
ಇದಲ್ಲದೆ ನಮ್ಮದು ಭೋಜನ ಪ್ರಿಯದ್ದು ಬಾಣಲಿ ರೊಟ್ಟಿಗಳು ಅಂತ ನಾವು ಮಾಡ್ತೀವಲ್ಲ, ಒಂದು ಎಪ್ಪತ್ತರಿಂದ ಎಂಬತ್ತು ವೆರೈಟಿ ಆಫ್ ರೊಟ್ಟಿಗಳನ್ನು ಮಾಡ್ತೀವಲ್ಲ, ಅದನ್ನು ಫ್ರಾಂಚೈಸಿನ ನಾವು ಈಗ ಕೊಡಬೇಕು ಅಂತ ರೆಡಿ ಮಾಡ್ತಾಯಿದ್ದೀವಿ ಎಲ್ಲ ಕಡೆ.
ಹ್ಮ್ ಹ್ಮ್ ಈಗ ನಿಮಗೆ ಸಂಜೆಯ ರೋಟಿಯ ಊಟ ಮತ್ತೆ ಮಧ್ಯಾಹ್ನದ ಈ ಸಾಂಪ್ರದಾಯಿಕ ಊಟ ಯಾವುದು ಹೆಚ್ಚು ನಿಮಗೆ ವ್ಯಾವಹಾರಿಕವಾಗಿ ಹೆಚ್ಚು?
ವ್ಯಾವಹಾರಿಕವಾಗಿ ಅಂದರೆ ಸರ್, ಇದರಲ್ಲಿ ನಾವು ಇನ್ನೂರೈವತ್ತು ರೂಪಾಯಿ ಊಟ ಕೊಡ್ತಾ ಇರೋದ್ರಿಂದ ಇದು ವ್ಯಾವಹಾರಿಕವಾಗಿ ಲಾಭವನ್ನು ತಂದುಕೊಡುತ್ತೆ.
ಹ್ಮ್
ಬಟ್ ಆದರೆ ಅದು ಒಂಥರ ತೃಪ್ತಿನ ತಂದುಕೊಡುತ್ತೆ ರೊಟ್ಟಿಗಳು. ಒಂದು ನಮ್ಮದೇ ಆದಂಥ ಹೊಸ ಸ್ಟೈಲನ್ನು ನಾವು ಮಾಡ್ತಾಯಿದ್ದೀವಿ. ಊಟ ಎಲ್ಲ ಕೇಟರರ್ಸು ಅಡುಗೆಯವರು ಎಲ್ಲರೂ ಮಾಡ್ತಾರೆ, ಅದು ನಮ್ಮ ಕ್ವಾಲಿಟಿ ಒಂದಿರುತ್ತೆ. ಬಟ್ ಆದರೆ ಬಾಣಲಿ ರೊಟ್ಟಿನೇ ನಮ್ಮದು ಸ್ಪೆಷಾಲಿಟಿ.
ಹ್ಮ್ ಹ್ಮ್
ನಾವು ಮೊದಲಿಂದ ನಮ್ಮ ದೊಡ್ಡ ಕನಸು ಏನಂತ ಹೇಳಿದ್ರೆ, ನಮ್ಮದೇ ಆದಂಥ ಒಂದು ತನನ ನಾವು ಎಲ್ಲಾದರೂ ಒಂದು ಮಾರ್ಕೆಟಿಂಗ್ ಮಾಡಬೇಕು, ನಮ್ಮದೇ ಬ್ರ್ಯಾಂಡ್ ಇರಬೇಕು, ಅದು ಇನ್ನೆಲ್ಲೂ ಸಿಗಬಾರ್ದು.
ಹಾಂ ಕರೆಕ್ಟ್.
ಸೊ ಇಲ್ಲಿ ಅವ್ರು ಎಲ್ಲೇ ಈ ಪದಾರ್ಥ ನೋಡಿದ್ರು ಕೂಡ ನಮ್ಮ ಹೆಸರು ಜ್ಞಾಪಕಕ್ಕೆ ಬರ್ಬೇಕು ಅವ್ರಿಗೆ, ಇದನ್ನ ಇಂಥವ್ರು ಮಾಡಿದ್ರು ಅನ್ನೋ ಥರದ್ದು ಏನಾದರೂ ಒಂದು ಮಾಡಬೇಕು ಅನ್ನೋದು ಭಾಳ ದೊಡ್ಡ ಕನಸು. ಈ ಒಂದು ಬಾಣಲಿ ರೊಟ್ಟಿಯಿಂದ ಅದೊಂದು ನನಸಾಗಿದೆ ನಮಗೆ.
ಹ್ಮ್ ಹ್ಮ್
ನೀವು ಎಲ್ಲೇ ಹೋದರೂ ಕೂಡ ಬಾಣಲಿ ರೊಟ್ಟಿ, ರೋ ಅಕ್ಕಿ ರೊಟ್ಟಿ ಮಾಡ್ತಾರೆ ಹೊರತು ಬಾಣಲಿಯಲ್ಲಿ ಯಾರೂ ಮಾಡೋದಿಲ್ಲ, ಭಾಳ ರಿಸ್ಕು. ಮತ್ತು ನಾ ಬೇರೆ ನೀವು ರೊಟ್ಟಿಗಳಲ್ಲಿ ಮನೇಲಿ ಮಾಡಿರೋರು ಗೊತ್ತು, ಅದು ತೆಗೆಯೋದೇ ಕಷ್ಟ, ಬಾಣಲಿಲಿ ಅಂಟ್ಕೊಂಡ್ಬಿಡುತ್ತೆ, ಪುಡಿ ಪುಡಿ ಆಗಿಬಿಡುತ್ತೆ.
ಹೌದು ಹೌದು.
ನಮ್ಮ ರೊಟ್ಟಿ ಜಸ್ಟ್ ಬಾಣಲಿ ಶೇಕ್ ಮಾಡಿದ್ರೆ ರೊಟ್ಟಿ ಬಂದ್ಬಿಡುತ್ತೆ.
ಹ್ಮ್
ಅದೊಂದು ಸ್ಪೆಷಾಲಿಟಿ ನಮ್ಮ ರೊಟ್ಟಿನಲ್ಲಿ, ನಾವೇ ಕ್ರಿಯೇಟ್ ಮಾಡೋದು ಕಂಟೆಂಟ್.
ಅಂದರೆ ಅದರ ಅದು ನೀವೇ ಕ್ರಿಯೇಟ್ ಮಾಡಿದ್ದು, ಅದರ ಬಂಧ ಎಲ್ಲ.
ಬಂದಾಗಿಂದ ಒಳಗಡೆ ಹಾಕೋಂಥ ಕಂಟೆಂಟು ಎಲ್ಲ ಪ್ಯಾಟ್ರನ್ ಎಲ್ಲ ನಮ್ಮದೇ. ಮತ್ತು ನಮ್ಮದು ರೊಟ್ಟಿ ನೀವು ಆರಾಮಾಗಿ ಎರಡರಿಂದ ಮೂರು ತಿನ್ಬೋದು. ಮನೆ ರೊಟ್ಟಿಗಳು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಹಲ್ಲು ಗಟ್ಟಿ ಇರೋ ಅಕ್ಕಿ ರೊಟ್ಟಿ ತಿನ್ನೋಕ್ಕಾಗಲ್ಲ. ನಮ್ಮದು ಸಾಫ್ಟ್ ಇರುತ್ತೆ, ಸಾಯಂಕಾಲ ಮಾಡೋ ರೊಟ್ಟಿಗಳಲ್ಲಿ ಸಾಫ್ಟ್ ಇರುತ್ತೆ. ಮತ್ತು ಒಂದು ರೊಟ್ಟಿ ತಿಂದರೂ ಕೂಡ ಹೊಟ್ಟೆ ತುಂಬ ದಿಂಬಾಗಿರುತ್ತೆ. ತಿಂದು ಎಷ್ಟೋ ಹೊತ್ತಾದಮೇಲೆ ಅಥವಾ ಎರಡು ದಿನ ಆದಮೇಲೆ ಹೊಟ್ಟೆ ಕೆಟ್ಟೋಯ್ತು ಆ ಥರದ್ದು ಯಾವುದೂ ಆಗೋದಿಲ್ಲ.
ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗಳು, ಬಹಳ ಇಷ್ಟಪಟ್ಟು ತಿನ್ಕೊಂಡು ಹೋಗ್ತಾರೆ ಬಂದು.
ಸೊ ಇದನ್ನು ನಿಮಗೆ ಸಾರ್ಥಕತೆ ಇದೆ,
ತುಂಬ ಮನಸ್ಸಿಗೂ ಸಾರ್ಥಕತೆ ಇದೆ, ವ್ಯಾವಹಾರಿಕವಾಗೂ ಸಾರ್ಥಕತೆ ಇದೆ.
ಹ್ಮ್ ಹ್ಮ್. ಇಡೀ ಇದರ ನಿಮ್ಮ ಇನ್ನು ಮುಂದೆ ನಿಮ್ಮ ಮಗನೂ ಇದನ್ನು ಮುಂದುವರಿಸ್ತಾನ ಹೇಗೆ?
ಗೊತ್ತಿಲ್ಲ. ನನ್ನ ಮಗ ಆ್ಯಕ್ಚುಲಿ ಅವನು ಬಿ ಇ ಕಂಪ್ಲೀಟ್ ಮಾಡಿ ಈಗ ಬಾಷ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಾನೆ. ಅವನು I T line ಅವನದು.
ಹ್ಮ್.
ಗೊತ್ತಿಲ್ಲ ಏನಾಗುತ್ತೆ ಅಂತ. ನನ್ನ ಮಗಳದು ನೆಕ್ಸ್ಟ್ ಅವಳು ಬಿ ಬಿ ಇ ಮಾಡಿಕೊಂಡು ಮುಂದೆ ಅವಳದೇ ಆದ I T ಕಂಪ್ನಿಲಿದ್ದಾಳೆ. ಸದ್ಯಕ್ಕಂತೂ ನಾವು ಮಾಡ್ತಾಯಿದ್ವಿ, ಗೊತ್ತಿಲ್ಲ ಭಗವಂತನ ಪ್ರೇರಣೆ ಹೇಗಿದೆ ಅಂತ.
ಮೈಸೂರಲ್ಲೂ ಬೇರೆ ಏನಾದ್ರು ಬ್ರಾಂಚ್ ಮಾಡಬೇಕು ಅಂತಿದೆಯಾ ಅಥವಾ ಫ್ರಾಂಚೈಸ್?
ಮೈಸೂರಲ್ಲಿ ಈಗ ನಾವು ಚಾಮುಂಡಿಪುರಮಲ್ಲಿ ಇದ್ದೀವಿ ಸರ್. ತುಂಬ ಜನ ಬಂದು ಹೇಳ್ತಾರೆ, ನಾವು ವಿಜಯನಗರ ತರ್ಡ್ ಸ್ಟೇಜು ಫೋರ್ ಸ್ಟೇಜಿಂದ ಬರೋಕ್ಕೆ ನಾವು ಅಲ್ಲಿಂದ ಬರೋಕ್ಕೇ ಇಪ್ಪತ್ತು ಕಿಲೋಮೀಟ್ರ್ ಆಗೋಗುತ್ತೆ, ನೀವು ಆ ಕಡೆ ಒಂದು ಯಾಕೆ ಮಾಡಬಾರ್ದು ತುಂಬ ಜನ ಕೇಳ್ತಿದ್ದಾರೆ.
ಹ್ಮ್.
ನಾವು ಕರೆಕ್ಟಾಗಿರೋ ಜಾಗ ನೋಡಿಕೊಂಡು ನಮಗೂ ಅನುಕೂಲವಾಗಿ ಇತ್ತು ಅಂತ ಹೇಳಿದ್ರೆ, ನಮ್ಗೇನಂದರೆ ಒಂದು ಬ್ರ್ಯಾಂಚ್ ಮಾಡಿದ್ರೆ ಮಿನಿಮಮ್ ಟರ್ನ್ ಓವರು ಅದೆಲ್ಲ ಮಿನಿಮಮ್ ಇಷ್ಟು ಜನ ಬರಬೇಕು ಅಂತಿದೆ. ಕರೆಕ್ಟಾಗಿರೋ ಜಾಗ ಸೂಟ್ ಆದರೆ ಮೈಸೂರಲ್ಲಿ ಇನ್ನೊಂದು ಬ್ರ್ಯಾಂಚನ್ನು ಮಾಡ್ತೀವಿ. ದಸರಾದಲ್ಲಿ ಆ್ಯಕ್ಚುಲಿ ನಾವು ಇದನ್ನು ಎರಡನೇ ಬ್ರ್ಯಾಂಚ್ ಮಾಡಿದ್ವಿ, ಬರೀ ಹತ್ತು ದಿವಸಕ್ಕೋಸ್ಕರನೇ.
ಹ್ಮ್.
ಜಂಬೂ ಸವಾರಿ ಹೋಗೋ ರೋಡಲ್ಲೇ ಒಂದು ಜಾಗ ಬಾಡಿಗೆಗೆ ತೊಗೊಂಡು ಅಲ್ಲಿ ಎರಡನೇ ಬ್ರ್ಯಾಂಚ್ ಕೂಡ ಮಾಡಿದ್ವಿ, ಆ ಜನಗಳು ಅಲ್ಲೇ ಬರಲಿಕ್ಕೆ ಅಂತೇಳಿ.
ಹ್ಮ್. ಹೇಗಾಯ್ತು ಅದು?
ನಾವು ಅಂದ್ಕೊಂಡ ಮಟ್ಟಿಗೆ ಪ್ರತಿಕ್ರಿಯೆ ಬರಲಿಲ್ಲ, ಆದರೂ ಚೆನ್ನಾಗಾಯಿತು.
ಹ್ಮ್. ಅದಂದ್ರೆ ಜನರಿಗೆ ಹೆಚ್ಚು ಗೊತ್ತಾಗ್ಲಿಲ್ಲ ಅಂತ.
ಗೊತ್ತಾಗಲಿಲ್ಲ. ಹೌದು, ಅದು ನಾವು ಮಾರ್ಕೆಟಿಂಗು ತುಂಬ ಕಡಿಮೆ ಆಗುತ್ತೆ, ತುಂಬ ಶಾರ್ಟ್ ಪೀರಿಯಡ್ ಆಗೋಯ್ತು.
ಹಾಂ.
ನಾವು ಅಂದ್ಕೊಂಡು ತಕ್ಷಣ ನಾವು ಶುರು ಮಾಡಿಬಿಟ್ವಿ. ಬಟ್ ಮೂಲ ಇದು ಚೆನ್ನಾಗಿ ಪರಿಚಯ ಆಗಿರೋದ್ರಿಂದ ಇಲ್ಲಿ ಹೆವಿ ಕ್ರೌಡ್ ಇತ್ತು. ನಾವು ಅದನ್ನು ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ. ನಾವು ಮಾರ್ಕೆಟಿಂಗಿಗೆ ಒಂದು ತಿಂಗಳಿಂದ ಹಿಂದಗಡೆ ಇರುತ್ತೆ ಇರುತ್ತೆ ಅಂತ ನಾವು ಮಾಡಿದರೆ ಮೋಸ್ಟ್ಲಿ ನಾವು ಅಲ್ಲಿ ತಡೆಯೋಕ್ಕಾಗದಿರೋ ಥರನೂ ಜನ ಆಗ್ತಿತ್ತೆ ನಾವು.
ಹ್ಮ್ ಹ್ಮ್.
ಸೊ ಹಾಗಾಗಿ ನೋಡ್ಬೇಕು, ಒಳ್ಳೆ ಕಡೆ ಜಾಗ ಸಿಕ್ಕಿದ್ರೆ ವಿಜಯನಗರ ಆ ಕಡೆ ಮಾಡೋಣ ಪ್ಲ್ಯಾನ್ ಇದೆ.
ನಿಮಗೆ ಇಲ್ಲಿ ಈ ಹೋಟೆಲ್ಗೆ, ಇಲ್ಲಿ ಇದೊಂದು ಕಲ್ಚರಲ್ ಸಿಟಿ ಆಗಿರೋದ್ರಿಂದ ತುಂಬ ಹೋಟೆಲ್ಗಳಿದೆ, ಟ್ರೆಡಿಷನಲ್ ಹೋಟೆಲ್ಗಳು, ಹಳೆಯ ಹೋಟೆಲ್ಗಳು ಎಲ್ಲವೂ ಇದೆ, ದೋಸೆ ಅದು ಇದು ಇಡ್ಲಿ ಎಲ್ಲ.
ಹೌದು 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 ಹೌದು.
ನಿಮಗೆ ಯಾವುದು ಹೆಚ್ಚು ಕಾಂಪಿಟೇಟಿವ್ ಅಂತ ಅನಿಸ್ತದೆ ನಿಮಗೆ ಇಲ್ಲಿ ಈ ಇಷ್ಟು ಅವಧಿಯಲ್ಲಿ ನಿಮ್ಗೆ ಅನಿಸಿದ್ದು?
ಸರ್, ನಮಗೆ ಇದುವರೆಗೂ ನಮ್ಮ ಊಟಕ್ಕೆ ಊಟಕ್ಕೆ ಕಾಂಪಿಟೇಟಿವ್ ನಮ್ಗೆ ಯಾರೂ ಅನಿಸೇ ಇಲ್ಲ ಸರ್. ನಾವು ಶುರು ಮಾಡಿದಾಗ ಇವತ್ತವರೆಗೂ ನಮ್ಮ ಊಟಕ್ಕೆ ಏ ಇವರು ಕಾಂಪಿಟೇಟಿವ್ ಅನಿಸೇ ಇಲ್ಲ.
ಅಲ್ವಾ? ಹ್ಮ್.
ನಾವು ಶುರು ಮಾಡಿದ್ಮೇಲೆ ಬೇರೆಯವರು ಕಾಂಪಿಟೇಟಿವ್ ಆಗಿಬಿಟ್ಟಿದ್ವಿ.
ಹಾಂ.
ಇನ್ನೊಬ್ಬರು ಇನ್ನೊಂದು ಕಿಚನ್ ಹೋಟೆಲ್ ಇತ್ತು, ಅವರು ಬಾಳೆಲೆ ಊಟ ಕೊಡ್ತಿದ್ರು. ಅವ್ರದ್ದು ಇನ್ನೂರ ಇಪ್ಪತ್ತು ರೂಪಾಯಿ ಸಿಂಪಲ್ ಊಟ, ಒಂದು ಹನ್ನೆರಡರಿಂದ ಹದಿಮೂರು ಐಟಮ್ ಮಾತ್ರ ಇತ್ತು. ಸೊ ಅದನ್ನು ನೋಡ್ತಿದ್ದವ್ರು ಈಗ ಅದನ್ನು ಬಿಟ್ಟು ನಮ್ಮಲ್ಲಿ ಬರ್ತಿದ್ದಾರೆ.
ಹ್ಮ್.
ಸೊ ನಮಗೆ ಯಾವುದು ಇದುವರೆಗೂ ಊಟಕ್ಕೋಸ್ಕರ ಕಾಂಪಿಟೇಟಿವ್ ಅಂತ ಅನಿಸಿಲ್ಲ. ನಾವು ಸಣ್ಣ ಹುಡುಗರಾಗಿದ್ದಾಗ ದಾಸ್ ಪ್ರಕಾಶ್ ಹೋಟ್ಲು ಊಟ ಅಂದರೆ ಹಂಗಿರಬೇಕು ಈ ಥರ ಎಲ್ಲ ಮಾಡ್ತಿದ್ವು, ಮಾತಾಡ್ಕೊಂಡು ಬರ್ತಿದ್ವಿ.
ಹೌದೌದು, ಹೌದು ಹೌದು. ಅವಾಗ ಮೈಸೂರು ಅಂದ್ರೆ ದಾಸ್ ಪ್ರಕಾಶ್ ಅಂತ.
ಸೊ ದಾಸ್ ಪ್ರಕಾಶ್ ಊಟ ಅಂದರೆ ದಾಸ್ ಪ್ರಕಾಶು ಇಲ್ಲ ಆರ್ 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 ಹೋಟೆಲು ಈ ಥರದ್ದು ಹೆಸರುಗಳನ್ನು ನಾವು ಕೇಳ್ತಿದ್ವಿ.
ಹ್ಮ್.
ನಾವು ಒಂದಿನ ಹೋಗಿ ಮಾಡಿರಲಿಲ್ಲ. ಬಟ್ ಇನ್ನು ಕ್ರಮೇಣ ಇನ್ನೊಂದು ಎರಡು ಮೂರು ವರ್ಷ ಆಗೋಷ್ಟೊತ್ತಿಗೆ ನಮ್ಮ ಭೋಜನ ಪ್ರಿಯನ್ನು ಕೂಡ ಅದೇ ಲೆವೆಲ್ಗೆ ಹೆಸರು ಮಾಡಬೇಕು ಅನ್ನೋದು ನಮ್ಮ ಆಸೆ.
ಸೊ ಈ ಇವ ಇಲ್ಲಿವರೆಗಿನ ಪ್ರಯಾಣ ನಿಮಗೆ ಬಹಳ ಖುಷಿ ಕೊಟ್ಟಿದೆ.
ಬಹಳ ಖುಷಿ ಕೊಟ್ಟಿದೆ, ಅದ್ಭುತವಾಗಿದೆ. ಮೂಲತಃ ನಮಗೆ ಮನಸ್ಸಿಗೆ ಖುಷಿ ಆಗಬೇಕು. ಒಟ್ಟು ಒಬ್ಬರು ಬಂದವರಿಗೆ ಒಂದು ರೂಪಾಯಿ ಸಿಗುತ್ತೆ ಬಿಡುತ್ತೆ ಅನ್ನೋಕ್ಕಿಂತ ಹೊಟ್ಟೆ ತುಂಬ ಖುಷಿ ಪಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡೋದಪ್ಪ ತೃಪ್ತಿಯಾಗಿ ಹೋಗ್ತಾರೆ, ಅದು ಅರ್ಥ. ಹರಸಿ ಹೋಗ್ತಾರೆ, ತುಂಬ ಚೆನ್ನಾಗಿತ್ತು ಹೀಗೆ ಇರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಎಷ್ಟೋ ಜನ ಅಂತೂ ಸಾರಿನ ಪುಡಿ ಆಗಿರ್ಬೋದು ಅಥವಾ ತೊಕ್ಕು, ಹುಣಸೆಹಣ್ಣು ತೊಕ್ಕು ಇವೆಲ್ಲ ಮನೆಗೆ ಪಾರ್ಸಲ್ಲು ಕೂಡ ತೊಗೊಂಡು ಹೋಗ್ತಾರೆ ಕೇಳಿಬಿಟ್ಟು. ಹಾಗಾಗಿ ಭಾಳ ಖುಷಿ ಕೊಟ್ಟಿದೆ ಸರ್.
ನೀವು ಆ ಥರದ್ದು ಏನಾದರೂ ಬೇರೆ ಮಾರಾಟಕ್ಕೆ ಎಲ್ಲರೂ ಇಟ್ಟಿದ್ದೀರಾ
ಇಲ್ಲಿ ಇಟ್ಟಿಲ್ಲ, ಅವರಾಗೆ ಏನೋ ಕೇಳಿದ್ರೆ ಪರ್ಟಿಕ್ಯುಲರ್ ಚಟ್ನಿ ಪುಡಿ, ಸಾರಿನ ಪುಡಿ ಇಂಥದ್ದೇ ಬೇಕು ಅಂತ ಕೇಳಿದ್ರೆ ಕೊಡ್ತೀವಿ. ಆ್ಯಕ್ಚುಲಿ ಈಗ ಪಕ್ಕದಲ್ಲಿ ಒಂದು ಜಾಗ ಖಾಲಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕಾಂಡಿಮೆಂಟ್ ನಮ್ಮದು bojanapriya ಯೂಸ್ ಮಾಡೋ ಐಟಮ್ಗಳನ್ನೇ ಒಂದು ಕಾಂಡಿಮೆಂಟ್ಸ್ ಥರ ಮಾಡೋಣ ಅಂತೇಳಿ ನಡೀತಾ ಇದೆ.
ಅದೇ ಅದು ಮಾಡಿದ್ರೆ ನಿಮ್ಮ ಸಾರಿನ ಹುಡಿ ಅದು ಇದು.
ಎಲ್ಲ ಹುಳಿ ಪುಡಿ, ಎಲ್ಲ ಥರ ಪುಡಿಗಳು, ತೊಕ್ಕು, ಚಾಟ್ಸು ಅಂತ ಐಟಮ್ಗಳೆಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಬೇಕು ಅಂತ ಈಗ ನಡೀತಾ ಇದೆ ಪ್ಲ್ಯಾನಿಂಗ್.
ಹ್ಮ್ ಹ್ಮ್
ಅದು ಜನಗಳು ಕೇಳೋದ್ರ ಮೇಲೆ, ಹೌದು ಇಡ್ಬೋದು, ಯಾಕೆ ಇಡಬಾರ್ದು, ಇಡೀ ನಾವು ತೊಗೊಂಡೋಗ್ತೀವಿ ಅನ್ನೋ ಥರ ಕೇಳ್ತಿದ್ದಾರೆ. ಈ ಹಬ್ಬ ಹರಿದಿನಗಳಲ್ಲಿ ಕಡುಬು ಆ ಥರದ್ದೆಲ್ಲ, ಹೋಳಿಗೆ ಕಡುಬು ಎಲ್ಲ ಮಾರ್ಕೆಟಿಂಗ್ ಮಾಡೋ ಥರ.
ಹಬ್ಬ ಹರಿದಿನಗಳಲ್ಲಿ ಏನಾದ್ರು ಬೇರೆ ವಿಶೇಷ ಆ ಥರದ್ದು?
ಖಂಡಿತ ಸರ್, ನಮ್ಗೆ ಗಣಪತಿ ಆ ಹಬ್ಬದ ಏನು ವಿಶೇಷ ಇರುತ್ತೆ ಆ ಅಡುಗೆನೇ ಮಾಡಿಸ್ತೀವಿ.
ಹ್ಮ್
ಈಗ ಇವತ್ತು ಸಂಕ್ರಾಂತಿ ಹಬ್ಬ ನಾವು ಮನೇಲಿದ್ದರೆ ಏನು ಮಾಡ್ತಿದ್ವೋ ಅದೇ ಅಡುಗೆ ನಮ್ಮ ಹೋಟ್ಲಲ್ಲಿ ಇರುತ್ತೆ. ಅವತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಆಗಿರ್ಬೋದು. ಗಣಪತಿ ಹಬ್ಬ ಅಂದರೆ ಕಡಬೆ ಸ್ವೀಟು, ಯುಗಾದಿ ಹಬ್ಬದ ದಿವಸ ಹೋಳಿಗೆ ಸ್ವೀಟು.
ಏನಾದರೂ ಯಾರ್ದಾದ್ರು ಮನೆಗೆ ನೀವು ಮಡಿಯಲ್ಲಿ ಬೇಕು ಅಂದ್ರೆ
ಅದು ಪ್ಯೂರ್ ಮಡಿನಲ್ಲಿ, ಅಗ್ಗಿಷ್ಟಿಗೆನಲ್ಲಿ ಅಥವಾ ಇದ್ದಿಲೊಲೆನಲ್ಲಿ ಅಡುಗೆಗಳು ಮಾಡಿಕೊಟ್ಟಿದ್ವಿ. ಅದು ಮಡೀಲಿ ಬೇಕು ಅಂದರೆ ನಾವು ವಿತ್ ಅಥ್ಲೆಟಿಕ್ ಯೂನಿಫಾರ್ಮಲ್ಲಿ ವಿತೌಟ್ ಚಪ್ಪಲಿನ ಏನೂ ಹಾಕೊಳ್ಳದೆ ಕ್ಲೀನಾಗಿ ಹೋಗಿ ಊಟನೂ ಕೊಟ್ಟು ಬಂದಿದ್ದೀವಿ. ಇನ್ನು ಕೆಲವರು ಮನೆಯಲ್ಲಿ ಕಾರ್ಯಗಳನ್ನು ಮುಗಿಸ್ಕೊಂಡು ಊಟಕ್ಕೆ ಇಲ್ಲಿ ಬರ್ತೀವಿ ಅಂದಾಗ ಅವ್ರಿಗೆ ಅವ್ರಿಗೆ ಬೇಕಾದಂಥ ಕಸ್ಟಮೈಸ್ಡ್ ಅಡುಗೆಗಳನ್ನು ಕೂಡ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಈಗ ನಮ್ಮ ಹೋಟ್ಲ್ ಊಟ ಅಲ್ಲದೆ ನಮಗೆ ಪರ್ಟಿಕ್ಯುಲರ್ ಇವತ್ತು ನಮ್ಮಲ್ಲಿ ಕಾರ್ಯ ಮಾಡಿದ್ವಿ, ನಮಗೆ ಇದು ವಡೆ ಬೇಕು ಅಥವಾ ನಮ್ಗೆ ಇಂಥದ್ದು ಬೇಕು ಅಂದರೆ ಅದನ್ನೇ ಮಾಡಿ ಬಡಿಸ್ತೀವಿ.
ಹ್ಮ್
ನಮ್ಮ ಹೋಟ್ಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಅವರು ಫಸ್ಟ್ ಅವ್ರಿಗೆ ಬಡಿಸಿ ಅವ್ರ ಊಟ ಆದಮೇಲೆ ನಮ್ಮ ಹೋಟ್ಲ್ ಸ್ಟಾರ್ಟ್ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್.
ಹ್ಞೂ
ಆಮೇಲೆ ನೀವು ಬೇರೆ ಬೇರೆ ಕಂಪನಿಗಳಿಗೆ ಅಲ್ಲಿ ಇಲ್ಲಿ ಆ ಥರದ್ದೆಲ್ಲ?
ಹಾಂ ಸರ್, ನಮ್ಮದು ಇದು ಇದು ಇದೊಂದು ಭಾಗ ಆದರೆ ಅದಲ್ಲದೆ ನಾವು ಕಂಪ್ನಿ ಕೇಟ್ರಿಂಗು, ಹಾಸ್ಟೆಲ್ಸ್ಗಳು, ಕಾಲೇಜ್ ಕ್ಯಾಂಟೀನ್ಸ್ಗಳು ನಡೆಸ್ತೀವಿ. ಕಳೆದ ಒಂದು ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ಬಿಫೋರ್ ಕೊರೋನಾ ಒಂದು ಹದಿನೈದು ಕಂಪ್ನಿಗಳಿಗೆ ನಾವು ಊಟಗಳನ್ನು ಕೊಡ್ತಿದ್ದೆ. ಕರೋನಾ ಆದಮೇಲೆ ಅದು ಸ್ಟಾರ್ಟ್ ಆಗೋಯಿತು. ಅದಕ್ಕೂ ಮುಂಚೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಮ್ಮದೊಂದು ಇಂಜಿ G triple S engineering college ಅಂತಿದೆ.
ಹ್ಮ್
ಅಲ್ಲಿ ಹಾಸ್ಟೆಲ್ಲು ಮತ್ತು ಕ್ಯಾಂಟೀನ್ ಎರಡನ್ನೂ ನಾನೇ ರನ್ ಮಾಡ್ತಾಯಿದ್ದೆ. ಹಾಸ್ಟೆಲ್ ಒಂದು ಐನೂರು ಜನಕ್ಕೆ, ಕ್ಯಾಂಟೀನ್ ಒಂದು ಮೂರು ಸಾವಿರ ಜನಕ್ಕೆ, ಅದನ್ನು ನಾನು ಅದನ್ನು ರನ್ ಮಾಡ್ತಾಯಿದ್ದೆ.
ಹ್ಮ್
ನಾವೇ ರನ್ ಕೇಟ್ರಿಂಗ್ ಮಾಡ್ತಾಯಿದ್ವಿ ಒಂದು ಟೈಮಲ್ಲಿ.
ಈಗ ಅದೆಲ್ಲ ಬಿಟ್ಟಿದ್ದೀರಾ?
ಈಗ ಕರೋನಾಕ್ಕೆ ಮುಂಚೆನೇ ಅದೆಲ್ಲ ಸ್ಟಾಪ್ ಮಾಡಿದ್ವಿ. ಆಮೇಲೆ ಪೂರ್ತಿ ನಾವು ಕೇಟ್ರಿಂಗ್ ಲೈನೇ ಬಂದು ಈಗ ಹೋಟೆಲ್ ಸ್ಟಾರ್ಟ್ ಮಾಡಿದ್ವಿ.
So wish all the best ನಿಮಗೆ, ಒಳ್ಳೆಯದಾಗಲಿ.
Thank you sir. ತಾವು ನಮ್ಮಲ್ಲಿ ಬಂದಿದ್ದು ಭಾಳ ಖುಷಿ ಆಯಿತು.
ಇಲ್ಲ, ನನಗೂ ತುಂಬ ಸಂತೋಷ ಆಯಿತು. ಕೊನೆಗೂ ಮನುಷ್ಯ ಇಷ್ಟೆಲ್ಲ ಮಾಡುವುದು ಹೊಟ್ಟೆಗಾಗಿ, ಮುಖ್ಯವಾಗಿ ಊಟಕ್ಕಾಗಿ.
ಹೌದು ಹೌದು
ಹೊರಗಡೆ ಮನೇಲಿದ್ದಾಗಂತೂ ನಮಗೆ ನಮಗೆ ಬೇಕಾದ್ದು ಸಿಗುತ್ತೆ.
ಹೌದು
ಹೊರಗಡೆಗೀಗ ಮನೆಯ ಊಟವೇ ಅಷ್ಟು ಶುದ್ಧವಾಗಿ ಹೈಜೆನಿಕ್ ಆಗಿ ಸಿಗತ್ತೆ ಅಂತ ಆದರೆ ಅದಕ್ಕಿಂತ ಸೌಭಾಗ್ಯ ಏನಿದೆ?
ಹೌದು ಹೌದು ಹೌದು.
ಸೊ ಒಳ್ಳೆಯದಾಗಲಿ.
Thank you sir, thank you sir.
Thank you.
ಎಲ್ರಿಗೂ ನಮಸ್ತೆ. ನಾನು ಶ್ರೀಮತಿ ದೀಪಾ ಮಾಧವರಾವ್ ಅಂತ. ಈ bojanapriya ನಡೆಸಿರೋರು ನಮ್ಮನೆಯವರು ಮತ್ತು ನಾವು ಸೇರಿಕೊಂಡು bojanapriyaನ ಕಳೆದ ಒಂದು ಆರು ತಿಂಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ರಾಮನವಮಿ ದಿನ ಶುರು ಮಾಡಿದ್ದು, ಮೊನ್ನೆ ಹದಿನೇಳು ಕರೆಕ್ಟಾಗಿ ಆರು ತಿಂಗಳಾಯಿತು. ಇದನ್ನು ಒಂದು ಹೋಟ್ಲು ಅಂತ ಹೇಳೋಕ್ಕಿಂತ ಮನೆ ಊಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೋಟ್ಲು ಅಂದ ತಕ್ಷಣ ಜನಕ್ಕೆ ಗೊತ್ತು, ಈರುಳ್ಳಿ ಬೆಳ್ಳುಳ್ಳಿ ಇರುತ್ತೆ, ಚಪಾತಿ ಊಟದಲ್ಲಿ ಅಂಥವೆಲ್ಲ ಕಾಮನ್ ಆಗಿ ಸಿಗುತ್ತೆ ಅಂತ ಎಲ್ರಿಗೂ ಗೊತ್ತು. ಯಾವ ಹೋಟ್ಲಲ್ಲೂ ಸಿಗದೇ ಇರುವಂಥ ಒಂದು ಊಟ ನಾವು ಕಂಡುಹಿಡಿಬೇಕು, ಜನ ನಮ್ಮ ಊಟಕ್ಕೆ ಹುಡುಕೊಂಡು ಬರಬೇಕು ಅನ್ನೋದೊಂದು ಆಸೆ ನಮ್ಮ ಮನೆಯವ್ರದ್ದಾಗಿತ್ತು. ಇಂಥ ಊಟಕ್ಕೆ ನಾವು ಇಲ್ಲಿಗೆ ಹೋಗಿದ್ವಿ, ಇಂಥದ್ದೊಂದು ಬ್ರ್ಯಾಂಡ್ ಇದೆ, ಸೊ ಇಂಥದಕ್ಕೇ ಬರಬೇಕು, ಯಾವ ಏರಿಯಾದಿಂದಾರು ನಮ್ಮ ಹೋಟ್ಲಿಗೆ ಬರಬೇಕು ಅನ್ನೋದೊಂದು ಕಾನ್ಸೆಪ್ಟ್ ನಮ್ಮ ಮನೆಯವ್ರಿಗೆ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಹಾಗಾಗಿ ನಾವು ಇದಕ್ಕೆ bojanapriya ಅಂತ ಹೆಸರು ಕೊಟ್ಟು ಊಟನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಹೋಟ್ಲಲ್ಲಿ ವಿಶೇಷ ಏನು ಅಂತಂದರೆ, ಬಳಸುವಂಥ ಯಾವುದೇ ಪದಾರ್ಥಗಳಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದಿಲ್ಲ. ಅದು ಗ್ರೇವಿ ಆಗಿರ್ಬೋದು, ಬಾತ್ ಐಟಮ್ಗಳಾಗಿರ್ಬೋದು, ಗ್ರೇವಿಗಳು ಯಾವುದಾದ್ರೂ ಐಟಮ್ ಆಗಿರ್ಬೋದು, ಯಾವುದಕ್ಕೂ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ. ಹಾಗಾಗಿ ಹಬ್ಬ ಹರಿದಿನ ಇರ್ಬೋದು, ಮದುವೆಗಳಲ್ಲಿರ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತಲೇ ಊಟಕ್ಕೆ ಬಯಸಿ ಬರ್ತಾರೆ ಅಂತ ಸುಮಾರು ಜನ ಇದ್ದಾರೆ ಅಂತ ನಮಗೆ ಗೊತ್ತಾಗಿದ್ದೆ ನಮ್ಮ ಭೋಜನ ಪ್ರಿಯ ಶುರು ಆದಮೇಲೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇಷ್ಟರ ಮಟ್ಟಿಗೂ ಊಟ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಜನ. ಹಾಗಾಗಿ ಅದಲ್ಲದೆ ನಾವು ಔಟ್ಡೋರ್ ಕೇಟ್ರಿಂಗ್ಗಳು ಒಪ್ಕೋತೀವಿ. ಆವಾಗ ಅವರು ಪಲಾವ್ ಇರ್ಬೋದು, ಗೀ ರೈಸು ಇಂಥ ಪದಾರ್ಥಗಳಿಗೆ ನಮ್ಗೆ ಈರುಳ್ಳಿ ಬೇಕು ಅಂತ ಕೇಳ್ತಾರೆ ಕೆಲವು ಪಾರ್ಟಿ. ಸೊ ನಾವು ಕಸ್ಟಮೈಸ್ಡ್ ಮಾಡಿ ಆ ಊಟಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಅವ್ರು ಏನು ಕೇಳ್ತಾರೋ ಅದನ್ನು ಮಾಡಿಕೊಡೋ ಪದ್ಧತಿನೂ ಉಂಟು. ರೆಗ್ಯುಲರಾಗಿ ನಮ್ಮ ಭೋಜನ ಪ್ರಿಯದಲ್ಲಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಹನ್ನೆರಡು ಗಂಟೆಗೆ ನೀವು ಬರ್ತೀವಿ ಅಂದರೆ ಮುಂಚಿತವಾಗಿ ಬುಕ್ ಮಾಡ್ಕೋಬೋದು. ವೀಕೆಂಡ್ಗಳಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ, ಬುಕ್ ಮಾಡ್ಕೊಂಡು ಬೇಕಾದ್ರೆ ಬರ್ಬೋದು. ಇಲ್ಲಾಂದರೆ ಬಂದು ನಾವು ಜಾಗ ಅಕಾಮಿಡೇಟ್ ಮಾಡಿ ಅಂದರೆ ಮಾಡ್ಕೊಡ್ತೀವಿ. ನೀವಾಗಲೇ ಈಗ ನೋಡಿರ್ಬೋದು, ಕೆಳಗಡೆ ಕೂತ್ಕೊಳ್ಳೋಕೆ ಒಂದು ಇಪ್ಪತ್ತು ಜನದ ಊಟದ ವ್ಯವಸ್ಥೆ ಇದೆ. ಅದಲ್ಲದೆ ಮೇಲ್ಗಡೆ ಟೇಬಲ್ ಮೇಲೆ ಕೂತ್ಕೋತೀವಿ, ಕೆಳಗಡೆ ಆಗಲ್ಲ ಅನ್ನೋರು ಕೂಡ ಕೂಡ ಒಂದು ನಲವತ್ತು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮ ಹೋಟ್ಲಲ್ಲಿ ಮೆನು ಈ ಥರ ಇರುತ್ತೆ. ಇಪ್ಪತ್ತೈದರಿಂದ ಇಪ್ಪತ್ತಾರು ಐಟಮ್ ಕೊಡ್ತೀವಿ. ನೀವು ಇಲ್ಲೇ ನೋಡ್ತಿದ್ದೀರಾ, ಹತ್ತು ವರ್ಷದ ಕೆಳಗಿನ ವಯಸ್ಸಿನ ಮಕ್ಕಳಿರ್ಬೋದು ಅಥವಾ ಎಂಬತ್ತು ವರ್ಷದ ಮೇಲ್ಪಟ್ಟ ವಯಸ್ಸಿನವ್ರು ಇರ್ಬೋದು, ಅವ್ರಿಗೆ ನೂರ ಐವತ್ತು ರೂಪಾಯಿ ತೊಗೋತೀವಿ. ಯಾಕೆ ಅಂತಂದರೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ನಾರ್ಮಲ್ ಏಜ್ ಅವ್ರು ಮಾಡೋಷ್ಟು ಊಟ ಒಂದು ಹತ್ತು ವರ್ಷದ ಒಳಗಿನ ಮಗು ಆಗಲಿ ಅಥವಾ ಎಂಬತ್ತು ವರ್ಷ ಮೇಲ್ಪಟ್ಟ ವಯಸ್ಕರಾಗಲಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಈ ರೇಟಲ್ಲಿ ಕೊಡ್ತೀವಿ. ಇನ್ನು ದಿನ ಸಾಮಾನ್ಯವಾಗಿ ಇಷ್ಟು ಥರದ್ದಿರುತ್ತೆ. ಇದರಲ್ಲಿ ಸ್ವೀಟ್ಗಳು ಮಾತ್ರ ವಾರದಲ್ಲಿ ಮೂರು ಥರ ಚೇಂಜ್ ಮಾಡ್ತಾ ಇರ್ತೀವಿ. ವಾರದಲ್ಲಿ ಮೂರು ಥರ ನಾಲ್ಕು ಥರ, ಹಬ್ಬ ಹೆಂಗೆ ಬರುತ್ತೋ ಹಾಗೆ ಯಾವ್ಯಾವ ಹಬ್ಬಕ್ಕೆ ಏನು ಟ್ರೆಡಿಷನ್ ಸ್ವೀಟ್ಸ್ ಕೊಡ್ಬೋದು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪಲ್ಯಗಳೆಲ್ಲ ದಿನ ದಿನ ತರಕಾರಿಗಳು ಚೇಂಜ್ ಆಗುತ್ತೆ ಹೊರತು ಕಂಟೆಂಟ್ ಸೇಮ್ ಇರುತ್ತೆ. ಎರಡು ಪಲ್ಯ ಎರಡು ಕೋಸಂಬರಿ ಅವೆಲ್ಲ ನಾಮಿನಲ್ ಆಗಿ ಹಾಗೇ ಇರುತ್ತೆ. ಅದು ಬಿಟ್ಟರೆ ಮೆನು ಎಲ್ಲ ಇದು ಬಿಟ್ಟು ತರಕಾರಿಗಳು ಸ್ವೀಟ್ಸ್ ಬಿಟ್ಟು ಎಲ್ಲ ಸೇಮ್. ಇಷ್ಟು ಮೆನು ನೀವು ಏನು ನೋಡ್ತೀರಾ ಇಷ್ಟು ನೀವು ಭೋಜನ ಪ್ರಿಯಲ್ಲಿ ಯಾವಾಗ ಬಂದರೂ ಕೂಡ ನೋಡ್ಬೋದು. ಈವ್ನಿಂಗು ಹನ್ನೆರಡರಿಂದ ನಾಲ್ಕು ಗಂಟೆವರೆಗೂ ಊಟದ ಮುಗಿದೋಯ್ತು ಅಂತಂದರೆ ಸಂಜೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಒಂದು ಐವತ್ತರಿಂದ ಅರವತ್ತು ಬಗೆಯ ರೊಟ್ಟಿಗಳು ಮಾಡ್ತೀವಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಸಿರಿಧಾನ್ಯ ರೊಟ್ಟಿ. ಒಂದೊಂದು ರೊಟ್ಟಿಲೂ ಐವತ್ತರಿಂದ ಅರವತ್ತು ಬಗೆಯಂಥ ರೊಟ್ಟಿಗಳು ಸಿಗುತ್ತೆ. ನೀವು ಇಲ್ಲಿ ಬಂದು ಟೇಸ್ಟ್ ಮಾಡಿದ್ರೆ ಯಾವ್ಯಾವ ರೊಟ್ಟಿಗಳು ಅಂತ ನೀವು ಟೇಸ್ಟ್ ಮಾಡ್ಬೋದು, ತಿನ್ಬೋದು. ಈವ್ನಿಂಗ್ ಮಾಡುವಂಥ ಒಂದು ತಿಂಡಿಗಳಲ್ಲೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ನಾವು ಯಾವುದನ್ನು ಹಾಕಿರೋದಿಲ್ಲ. ನೀವು ಯಾರು ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತ ಇಷ್ಟಪಟ್ಟು ಡಿಫ್ರೆಂಟ್ ಊಟ ಮಾಡಬೇಕು, ಬಾಳೆ ಎಲೆಯಲ್ಲಿ ಮದುವೆ ಮನೆ ಊಟ ಥರದ್ದು ನಮಗೆ ರೆಗ್ಯುಲರಾಗಿ ಊಟ ಮಾಡಬೇಕು ಅಂತ ಆಸೆ ಪಡ್ತಿರೋ ಖಂಡಿತ ಬಂದು ನಮ್ಮ ಭೋಜನ ಪ್ರಿಯದಲ್ಲಿ ಊಟ ಮಾಡ್ಬೋದು. ಲೊಕೇಶನ್ ಬಂದು ಇದು ಚಾಮುಂಡಿಪುರಂ ಸರ್ಕಲ್. ಚಾಮುಂಡಿಪುರಂ ಸರ್ಕಲಿಂದ ಎಲೆ ತೋಟಕ್ಕೆ ಡೌನ್ ಹೋಗ್ತೀವಲ್ವಾ, ಆ ರೋಡಲ್ಲಿ ಕರ್ನಾಟಕ ಬ್ಯಾಂಕ್ಗೆ ಆಪೋಸಿಟಲ್ಲೇ ಮೇನ್ ರೋಡಲ್ಲೇ ಇದೆ. ಅಲ್ಲಿ ನೀವು ಭೋಜನ ಪ್ರಿಯನ ನೀವು ಗೂಗಲಲ್ಲಿ ಕೂಡ ಭೋಜನ ಪ್ರಿಯ ಅಂತ ಹಾಕೊಂಡ್ರೆ ನಮ್ಮ ಹೋಟ್ಲ್ ಕರ್ಕೊಂಬಂದ್ಬಿಡುತ್ತೆ ಸರ್. ಸಾಮಾನ್ಯವಾಗಿ ನೀವು ರೊಟ್ಟಿ ಅಂದರೆ ನೋಡಿರ್ತೀರಾ, ಎಲ್ಲ ಹೋಟ್ಲುಗಳಲ್ಲೂ ಕೆಲವು ಹೋಟ್ಲಲ್ಲಿ ರೊಟ್ಟಿ ಮಾಡ್ತಾರೆ, ತವದ ಮೇಲೆ ಮಾಡ್ತಾರೆ. ನಮ್ಮದು ಯೂನಿಕ್ ಏನು ಅಂತಂದರೆ ಬಾಣ್ಲೆಯಲ್ಲಿ ಮಾಡ್ತೀವಿ. ಅದೇ ನಮ್ಮ ಹೋಟ್ಲಿನ ಸ್ಪೆಷಾಲಿಟಿ. ನೀವು ಎಲ್ಲೇ ಹುಡ್ಕೊಂಬನ್ನಿ, ಬಾಣ್ಲೆ ರೊಟ್ಟಿ ನಿಮ್ಗೆ ಎಲ್ಲೂ ಸಿಕ್ಕಲ್ಲ. ಮನೇಲಿ ಇರೋ ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಬಾಣ್ಲೆ ರೊಟ್ಟಿ ಮಾಡಬೇಕು ಅಂದರೆ ಸಾಹಸ ಪಟ್ಟವ್ರಿಗೆ ಗೊತ್ತು, ಏಳೋದಿಲ್ಲ, ಹರಿದೋಗುತ್ತೆ. ಸೊ ಈ ಸಮಸ್ಯೆಗಳೆಲ್ಲ ಇರುತ್ತೆ. ಹಾಗಾಗಿ ನಾವು ಅದರಲ್ಲೂ ಟ್ರೈ ಮಾಡಬೇಕು ಅಂತ ಬಾಣ್ಲೆ ಅಕ್ಕಿ ರೊಟ್ಟಿ ಮಾಡಿದ್ವಿ. ಅದರಲ್ಲಿ ಯಾವ್ಯಾವ ಥರ ಫ್ಲೇವರ್ಸ್ ಇರುತ್ತೆ ಅಂತಂದರೆ ಅಕ್ಕಿ ರೊಟ್ಟಿಲೇನೆ ಸಬ್ಬಕ್ಕಿ ರೊಟ್ಟಿ, ಮೇಥಿ ರೊಟ್ಟಿ, ಪುದೀನ ರೊಟ್ಟಿ, ಪಾಲಕ್ ರೊಟ್ಟಿ, ಕ್ಯಾಪ್ಸಿಕಮ್ ರೊಟ್ಟಿ, ಮಿಕ್ಸ್ ವೆಜ್ ರೊಟ್ಟಿ, ಕಾರ್ನ್ ರೊಟ್ಟಿ, ಗ್ರೀನ್ ಪೀಸ್ ರೊಟ್ಟಿ, ಗುಲಾ ಇದು ಗುಲ್ಕನ್ ಪ್ಲಸ್ ಬೆಣ್ಣೆ ರೊಟ್ಟಿ, ಮತ್ತು ಇನ್ನು ಯುನಿಕ್ಕಾಗಿ ಮಾಡಬೇಕು ಅಂತ ಚಾಕ್ಲೇಟ್ ಪ್ಲಸ್ ಐಸ್ ಕ್ರೀಮ್ ರೊಟ್ಟಿ ಅಂತ ಮಾಡಿದ್ದೀವಿ. ಇನ್ನೊಂದು ಯುನಿಕ್ ಅಂದರೆ ಗಂಡ ಹೆಂಡತಿ ರೊಟ್ಟಿ ಅಂತ ಮಾಡಿದ್ದೀವಿ. ನಾನು ಹೆಸರುಗಳು ಹೇಳ್ತಾ ಹೋಗಿದ್ದೀನಿ, ಏನಿದು ಅಂತ ನೀವು ಅಂತ ಅಂತಿರ್ಬೋದು. ಅದ್ರ ರುಚಿ ನಾವು ಏನು ಅಂತ ನೋಡ್ಬೇಕು. ನೀವು ಭೋಜನ ಪ್ರಿಯಲ್ಲಿ ಬಂದೇ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು. ನಾನು ಏನೇ ಚೆನ್ನಾಗಿದೆ ಅಂತ ಹೇಳಿದ್ರು ಕೂಡ ತಿಂದು ಹೇಗಿದೆ ಅಂತ ಹೇಳಬೇಕಾಗಿರೋರು ನೀವು. ಸೊ ಬಂದು ಒಂದ್ಸಲ ಟೇಸ್ಟ್ ಮಾಡಿ ಎಂಜಾಯ್ ಮಾಡಿ.
ನನ್ನ ಹೆಸರು ಶರತ್ ಅಂತ. ನಮ್ಮದೊಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ. ನಮ್ಮ ನಾವು ಮೈಸೂರವರೇ, ನಮ್ಮ ಆಫೀಸ್ ಇಲ್ಲೇ ಹಿಂಭಾಗನೇ ಇರೋದು. ಸೊ ಈ ಭೋಜನ ಪ್ರಿಯಾಗೆ ನಾವು ಡೇ ಒನ್ ಇದು ಶುರು ಆಯ್ತಲ್ಲ, ಅಲ್ಲಿಗೆ ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಇನ್ವೈಟ್ ಮಾಡಿದರು. ಸೊ ನಾವು ಬಂದಿದ್ವಿ. ಈಗ ಹೆಂಗಿದೆ ಅಂತಂದರೆ, ನಮ್ಮ ರ್ಯಾಪೋ ನಮ್ಮಲ್ಲಿ ಒಂದು ಹತ್ತು ಜನ ಯಾರಾರ ಬಂದ್ರ ಇಮಿಡಿಯೇಟಾಗಿ ಏನು ಯೋಚನೆ ಇಲ್ಲ, ಒಂದು ಫೋನು. ಅವರೊಂದು ಮಾತು ಹೇಳಿದ್ರು ಮೊದಲನೇ ದಿವಸ, ಏನಂತಂದರೆ, ಸರ್ ನೀವು ಏನೇ ಆರ್ಡ್ರ್ ಕೊಟ್ಟರು ಪ್ರಿಪ್ರೇಷನ್ಗೆ ಎಷ್ಟು ಟೈಮ್ ಬೇಕೋ ಅಷ್ಟೇ ಟೈಮ್ ಸಾಕು, ಹಂಡ್ರೆಡ್ ಪರ್ಸೆಂಟ್ ರೆಡಿ ಇರುತ್ತೆ ಅಂತ. ಸೊ ನಮ್ಗೀಗ ಹೆಂಗಾಗ್ಬಿಟ್ಟಿದೆ ಭೋಜನ ಪ್ರಿಯ ಅಂತಂದರೆ ಒಂಥರ ನೆಕ್ಸ್ಟ್ ಹೌಸು. ಏನಕ್ಕೆ ಅಂತಂದರೆ ಇವರು ಫುಡ್ಡಲ್ಲಿ ಕಲರ್ ಗಿಲ್ಲರ್ ಎಲ್ಲ ಅವೆಲ್ಲ ಏನಿಲ್ಲ, ತುಂಬ ಒಂಥರ ಇದೆ. ತಿಂದು ಈಗ ಹೋಟ್ಲಲ್ಲಿ ತಿಂದರೆ ಒಂಥರ, ದಿನಾ ತಿಂದರೆ ಹಿಂಸೆ ಅನ್ನತ್ತಾರಲ್ಲ, ಆ ಥರ ಯಾವ ತೊಂದರೆನೂ ಇಲ್ಲ ಇಲ್ಲಿ. For sure it's not for promotion, ಆ ಥರ ಎಲ್ಲ ಏನಲ್ಲ ಇದು. ಏನಿದೆ ಹಾನೆಸ್ಟ್ ರಿವ್ಯೂ. ಸೊ ತುಂಬ ಒಂಥರ ಕಂಫರ್ಟಬಲ್ ಆಗಿರುತ್ತೆ. ಊಟ ಮಾಡಿದ್ಮೇಲೆ ಮನೇಲಿ ಹೆಂಗೆ ಊಟ ಮಾಡಿದ್ರೆ ಎಷ್ಟು ಕಂಫರ್ಟಬಲ್ ಆಗಿರ್ತೀವಿ ಅಷ್ಟೇ ಕಂಫರ್ಟಬಲ್ ಆಗಿ ಇಲ್ಲಿ ಊಟ ಮಾಡಿದ್ರು ಇರುತ್ತೆ. ಸೊ ಆ್ಯಂಡ್ ವೆರೈಟಿ ಇರೋದ್ರಿಂದ ಏನೇನು ಬೇಕಾದ್ರೆ ಕೇಳ್ಬೋದು. ಜಸ್ಟ್ ಬರೀ ಒಂದು ರೊಟ್ಟಿ ಬಂದು ತೊಗೋತೀವಿ, ಎಲ್ಲ ಥರನೂ ಉಂಟು, ಆಲ್ ಆಪ್ಷನ್ಸ್. ಸೊ ನಾವಂತೂ ಕಂಟಿನ್ಯೂ ಕ್ಯಾಟ್ರಿಂಗ್ ಹೇಳ್ತಾ ಇದ್ದೀವಿ ಇಲ್ಲಿ ಬಂದ್ಮೇಲಿಂದ. ನಮಗೂ ತುಂಬ ಜನ ಅಡುಗೆಯವರೆಲ್ಲ ಪರಿಚಯ ಇದ್ದಾರೆ, ಬಟ್ ಒನ್ಸ್ ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಮೇಲೆ it's like S wow ಅನ್ನೋ ಟೇಸ್ಟ್ ಅಂತೂ ಖಂಡಿತ ಇದೆ. ಕಂಫರ್ಟಬಲ್ ಆಗಿ ಊಟ ಮಾಡ್ಬೋದು ಇಲ್ಲಿ. ಹಾಂ, ಏ ನಾವು ಬ್ರಾಹ್ಮಿನ್ಸೇ, ಅದಕ್ಕೋಸ್ಕರ ಇನ್ನೊಂದೇನಂತಂದರೆ, ಸೊ ಈ ಬ್ರಾಹ್ಮಿನ್ ಸ್ಟೈಲ್ ಫುಡ್ಡಲ್ಲಿ ಏನಾಗಿದೆ ಅಂತಂದರೆ, ಒಬ್ವಿಯಸ್ಲಿ ನಮ್ಮಲ್ಲಿ ಹುಡು ಸ್ವಲ್ಪ ಹಿಂಗಿದೆಯಾ, ಇಷ್ಟು ನೀಟಾಗಿರುತ್ತಾ, ಟೇಸ್ಟ್ ಹೆಂಗೆ, ಇದೆಲ್ಲ ಇದೆ. ಲಿಟ್ರಲಿ ಹೇಳ್ಬೇಕಂತಂದರೆ ನಮ್ಮಲ್ಲಿ ಒಂದು ಸ್ವಲ್ಪ ಇವೆಲ್ಲ ನೋಡ್ತಾರೆ ಅವ್ರುಗಳು ಬಂದು ಒನ್ ವೀಕು ಟೆನ್ ಡೇಸಿಗೆ ಇಲ್ಲಿ ಬಂದು ಇಡೀ ಫ್ಯಾಮಿಲಿ ಊಟ ಮಾಡ್ತೀವಿ. ಆ್ಯಂಡ್ ನಮ್ಮ ಆಫೀಸವರು ಅಷ್ಟೇ, ಒಂದು ಇಪ್ಪತ್ತು ಜನ ಮೂವತ್ತು ಜನ ಯಾರೇ ಬಂದ್ರೂ ಹೊರಗಡೆಯವ್ರಿಗೆ ಬಂದವ್ರು ಇರೋರಿಗೆಲ್ಲ ಕರ್ಕೊಂಬಂದು ಊಟ ಮಾಡಿಸಿದ್ದೀವಿ. ಒಂಥರ ಕಂಫರ್ಟಬಲ್, ಅಜ್ಜೀರ್ ಬಂದ್ರೂ ಅವ್ರ ಟೇಸ್ಟ್ ಒಪ್ತಾರೆ, ಆ ಥರ ಇದೆ. ವರ್ತ್ ಊಟ ಇದೆ. Thank you.